ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಕಲ್ಲುಬಾಳು ಗ್ರಾಮ ಪಂಚಾಯಿತಿಯಲ್ಲಿ ಇತ್ತೀಚೆಗೆ ನಡೆದ ಸಾಮಾನ್ಯ ಸಭೆಯು ಕೆಲವು ಗೊಂದಲಗಳಿಂದ ಸಭೆ ನಿಂತು ಹೋಗಿರುತ್ತದೆ. ಕಲ್ಲುಬಾಳು ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಕೂಡಲೇ ಸಾಮಾನ್ಯ ಸಭೆಯನ್ನು ಕರೆದು ಪಂಚಾಯಿತಿ ಸದಸ್ಯರ ಸಮಸ್ಯೆಯನ್ನು ಆಲಿಸಬೇಕು ಎಂದು ಕಲ್ಲುಬಾಳು ಗ್ರಾಮ ಪಂಚಾಯಿತಿ ಸದಸ್ಯ ಕೆ.ಎನ್. ನರೇಂದ್ರ ಕುಮಾರ್ ಪಂಚಾಯಿತಿ ಅಧಿಕಾರಿಗಳಿಗೆ ಮನವಿ ಪತ್ರ ನೀಡಿದರು.
ಕಲ್ಲುಬಾಳು ಗ್ರಾಮ ಪಂಚಾಯಿತಿಯಲ್ಲಿ 23ನೇ ತಾರೀಕು ಸಾಮಾನ್ಯ ಸಭೆ ಇತ್ತು. ಸಾಮಾನ್ಯ ಸಭೆಗೆ ನಾನು ಹಾಜರಾತಿಗೆ ಆಗಲಿಲ್ಲ, ನಾನು ಗೈರು ಹಾಜರಾಗಿದ್ದೆ. ಆ ಸಾಮಾನ್ಯ ಸಭೆಯಲ್ಲಿ ಎಂಥ ಗೊಂದಲ ಗೂಡಾಗಿದೆ ಅಂತಕ್ಕಂಥ ತಾವೆಲ್ಲರೂ ಕೂಡ ವಾಹಿನಿಗಳಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ್ದೀರ. ಅಂತಹ ಗೊಂದಲ ಗೂಡಾದಾಗ 23ನೇ ತಾರೀಕು ಆಗಿರ್ತಕ್ಕಂತಹ ಗೊಂದಲ ಗೂಡು ಇದುವರೆಗೂ ಸರಿಪಡಿಸೋಕ್ಕಾಗಲಿಲ್ಲ ಅಧ್ಯಕ್ಷರು. ಅದಕ್ಕೆ ನಾನು ಅಧ್ಯಕ್ಷರಿಗೆ ಮನವಿಯನ್ನು ಮಾಡಿದ್ದೇನೆ. ಯಾಕಪ್ಪ ಅಂದರೆ ತುರ್ತು ಸಭೆ ಕರೀಬೇಕಾಗಿತ್ತು. 24 ಅವರಲ್ಲಿ ತುರ್ತು ಸಭೆ ಕರೆದಿದ್ದಾರೋ ಇಲ್ಲೋ ಅದು ನನಗೆ ಗೊತ್ತಿಲ್ಲ. ಅಟ್ಲೀಸ್ಟ್ ವಿಶೇಷ ಸಭೆನಾಗಲಿ ಕರಿಬೇಕಾಗಿತ್ತು 3 ದಿನದ ಒಳಗಡೆ, ಮತ್ತು ಸಾಮಾನ್ಯ ಸಭೆಯನ್ನು 7 ದಿನದ ಒಳಗಡೆ ಕರಿಬೇಕಾಗಿತ್ತು. ಅದರಿಂದ ನಾನು ಅಧ್ಯಕ್ಷರಿಗೆ ಮನವಿಯನ್ನು ಕೊಟ್ಟಿದ್ದೇನೆ. ಅಧ್ಯಕ್ಷರಿಗೆ ನಾನು ಕರೆ ಮಾಡಿದೆ, ಫೋನ್ ರಿಸೀವ್ ಮಾಡಲಿಲ್ಲ. ನಿನ್ನೆ ಕರೆ ಮಾಡಿದಾಗ ಅವ್ರು ಇಲ್ಲೇ ಇದ್ದರು. ಈಗ ನಾನು ಟಪಾಲಲ್ಲಿ ಅಧಿಕಾರಿಗಳಿಗೆ ನಾನು ಮನವಿಯನ್ನು ನೀಡಿದ್ದೇನೆ. ಮತ್ತು ನಾವು ಸಾಮಾನ್ಯ ಸಭೆಯಲ್ಲಿ ಏನು ನಿರ್ಣಯಗಳನ್ನು ತಗೊತೀವೋ ಅದು ಇದುವರೆಗೂ ಕಾರ್ಯರೂಪಕ್ಕೆ ಬರಲಿಲ್ಲ. ಸಾಮಾನ್ಯ ಸಭೆಯಲ್ಲಿ ಮಾತಾಡ್ತಾರೆ 36 ಜನ ಮೆಂಬರ್ಸು, 36 ಜನ ಮೆಂಬರ್ಸ್ ಮಾತಾಡಿ ರೆಗ್ಯುಲೇಷನ್ಸ್ ಪಾಸನ್ನು ಮಾಡ್ತಾರೆ. ಎಷ್ಟೋ ಕೆಲಸ ಕಾರ್ಯಗಳು ಇದುವರೆಗೂ ಕಾರ್ಯರೂಪಕ್ಕೆ ಬರಲಿಲ್ಲ. ಯಾಕೆ ಬರ್ತಾ ಇಲ್ಲ? ಈಗ ಸಾಮಾನ್ಯ ಸಭೆಯಲ್ಲಿ ಮಾತಾಡಿರ್ತಕ್ಕಂತಹ ವೈಖರಿಯನ್ನು ಕಾರ್ಯರೂಪಕ್ಕೆ ತಂದು ಅನುಷ್ಠಾನ ಮಾಡಬೇಕಾಗಿರ್ತಕ್ಕಂಥವ್ರು ಯಾರ ಕರ್ತವ್ಯ? 36 ಜನ ಮೆಂಬರು ಹೇಳಿದ್ಮೇಲೆ ಒಬ್ಬ ಗ್ರಾಮ ಪಂಚಾಯಿತಿಯ ಸದಸ್ಯರು, ಆ ಊರಿನ ಸದಸ್ಯರು, ಮತ್ತು PDO, ಅಧ್ಯಕ್ಷರು, ಉಪಾಧ್ಯಕ್ಷರು ಕೆಲಸಗಳನ್ನು ಕಾರ್ಯರೂಪಕ್ಕೆ ಮಾಡಿದಿದ್ರೆ ಸಮಸ್ಯೆಗಳು ಎಲ್ಲೂ ಬರ್ತಾ ಇರಲಿಲ್ಲ. ಈಗ ಎಕ್ಸಾಂಪಲ್, ಕಲ್ಬಾಳದಲ್ಲಿ ಒಂದು ಸಮಸ್ಯೆ ಆಗಿದೆ. ಅರ್ಜಿಯನ್ನು ಕೊಟ್ಟಿದ್ದೇನೆ. ಅರ್ಜಿಯನ್ನು ಕೊಟ್ಟು ಸಾಮಾನ್ಯ ಸಭೆಯಲ್ಲಿ ಮಂಡನೆ ಆಗಿ ರೆಗ್ಯುಲೇಷನ್ ಪಾಸ್ ಆಗಿ ತೆರವು ಮಾಡಕ್ಕೆ ಹೇಳಿದ್ದಾರೆ. ಇದುವರೆಗೂ ತೆರವು ಮಾಡಲಿಲ್ಲ. ಇದನ್ನು ಮತ್ತೆ ಸಾಮಾನ್ಯ ಸಭೆಯಲ್ಲಿ ಕೇಳಿದಾಗ ಮತ್ತೆ ಗೊಂದಲಗಳು ಸೃಷ್ಟಿ ಆಗ್ತವೆ. ಇಂಥ ಸಂದರ್ಭಗಳನ್ನು ಮಾಡ್ತಕ್ಕಂಥವ್ರು ಯಾರು? ಅಧಿಕಾರಿಗಳ ನಿರ್ಲಕ್ಷ್ಯತನ. ಮತ್ತು ಇವತ್ತು ಕಾನೂನು ಸುವ್ಯವಸ್ಥೆ ಸಂವಿಧಾನದ ಅಡಿಯಲ್ಲಿ ನಾವು ಸಂವಿಧಾನ ಜಾಗೃತಿ ಸಮಾವೇಶ ಅಂತ ಎಲ್ಲ ಕಡೆ ಮಾಡ್ತಾ ಇದ್ದೇವೆ. ಇವತ್ತು ಸಂವಿಧಾನವನ್ನು ರಕ್ಷಣೆ ಮಾಡ್ತಕ್ಕಂಥವ್ರು ಸ್ವಾಭಿಮಾನಿಗಳು ಇದನ್ನ ಮಾತನಾಡ್ತಾರೆ. ಇವತ್ತು ವ್ಯವಸ್ಥೆ ಏನಾಗ್ತಾ ಇದೆ? PDO ಕೇಳಿದ್ರೆ ಸೆಕ್ರೆಟರಿ ಸಾಹೇಬ್ರ ಮೇಲೆ ಹೇಳೋದು, ಅಧ್ಯಕ್ಷರು ಕೇಳಿದ್ರೆ PDO ಮೇಲೆ ಹೇಳೋದು, ಒಬ್ರಿಗೊಬ್ರಿಗೆ ಮಾಹಿತಿನೇ ಇಲ್ಲ. ಸದಸ್ಯರುಗಳು ಏನು ಮಾಡೋಕ್ಕೆ ಸಾಧ್ಯ? ಆದ್ದರಿಂದ ನಾನು ಅಧ್ಯಕ್ಷರಲ್ಲಿ ಮನವಿಯನ್ನು ಮಾಡ್ಕೊಂಡಿದ್ದೇನೆ, ನೀವು ಬೇಗ ತುರ್ತು ಸಭೆಯನ್ನು ಕರೆದು, ಯಾಕೆಂದರೆ ಈಗ ಕೋಡ್ ಆಫ್ ಕಂಡಕ್ಟ್ ಬರ್ತಾ ಇದೆ. ಕೋಡ್ ಆಫ್ ಕಂಡಕ್ಟ್ ಬಂದಮೇಲೆ ಪಂಚಾಯತಿಯಲ್ಲಿ ಏನು ಕೆಲಸಗಳು ಮೆಂಬರ್ಸ್ ಮಾಡೋದಕ್ಕಾಗಲ್ಲ. ಅದಕ್ಕೆ ನಾನು ಅಧ್ಯಕ್ಷರಲ್ಲಿ ಮನವಿ ಮಾಡ್ಕೊತೇನೆ, ಸಾಮಾನ್ಯ ಸಭೆಯಲ್ಲಿ PDO ಮನವಿ ಮಾಡ್ಕೊತೇನೆ, 36 ಜನ ಗ್ರಾಮ ಪಂಚಾಯತ್ ಸದಸ್ಯರಲ್ಲಿ ಮನವಿ ಮಾಡ್ಕೊತೇನೆ. ಕಲ್ಲುಬಾಳು ಗ್ರಾಮ ಪಂಚಾಯಿತಿಯ ಕಲ್ಲುಬಾಳುವಿನಲ್ಲಿ ತುಂಬ ಕೆಲಸ ಇದೆ. ರೋಡುಗಳು ಅರ್ಧಂಬರ್ಧ ಹದಗೆಟ್ಟು ನಿಂತಿವೆ. ನಮ್ಮೂರು ಸ್ಮಶಾನಕ್ಕೆ ಸಿಮೆಂಟ್ ರಸ್ತೆ ಆಗಬೇಕಾಗಿತ್ತು, ಕಲ್ಲು ರಸ್ತೆ ಆಗಿ ಕೂತಿದೆ. ಅದನ್ನು ನಾನು ಸಾಮಾನ್ಯ ಸಭೆಯಲ್ಲಿ ಕೇಳ್ತೇನೆ. ಸಾಮಾನ್ಯ ಸಭೆಯಲ್ಲಿ ಕೇಳಿದಾಗ ಆ ಕಾಂಟ್ರಾಕ್ಟರ್, ಈಗ ಏನೇ ಒಂದು ಕಾಮಗಾರಿ ಆದಮೇಲೆ ಪಂಚಾಯಿತಿಗೆ ಮಾಹಿತಿ ಇಲ್ಲದ್ರೆ ಕಾಮಗಾರಿ ಮಾಡೋಕ್ಕಾಗುತ್ತಾ? ಅದು MLA ಕೋಟ ಇರ್ಬೋದು, MP ಕೋಟ ಇರ್ಬೋದು, ಜಿಲ್ಲಾ ಪಂಚಾಯಿತಿ ಅಥವಾ ತಾಲೂಕು ಪಂಚಾಯಿತಿ, ಗ್ರಾಮ ಪಂಚಾಯಿತಿ ಸದಸ್ಯರಿಂದ ಹಿಡಿದು ಪಂಚಾಯಿತಿ ಗಮನಕ್ಕೆ ಬರದೆ ಯಾವ ಕೆಲಸನೂ ಮಾಡೋದಕ್ಕಾಗಲ್ಲ. ನಾನು ಕೇಳ್ತೇನೆ, ಕಾಂಟ್ರಾಕ್ಟರ್ ಯಾರಿದ್ದಾರೆ, ಅಟ್ಲೀಸ್ಟ್ ಅದು MP ಕೋಟನೋ MLA ಕೋಟನೋ ಮಾಹಿತಿ ಕೊಡ್ರಿ ಅಂದರೆ, ಅಲ್ಗೂ ಅಟ್ಲೀಸ್ಟು ನೀವು ಸಂಬಂಧಪಟ್ಟಂತಹ ಅಧಿಕಾರಿಗಳನ್ನ ಹೇಳಿ ನಾವು ಅಲ್ಲ ಇಸ್ಕೊಂತೀವಿ ಅಂತ. ಸ್ಮಶಾನದ ಕೇಳ್ತೇನೆ, ಇದುವರೆಗೂ ಸ್ಮಶಾನದ ಮಾಹಿತಿ ಕೊಟ್ಟಿಲ್ಲ. ಈಗ ಪ್ರೋಟೋಕಾಲಲ್ಲಿ ವರ್ಗ 1ರಲ್ಲಿ ಸಾಮಾನ್ಯ ಸಭೆಯಲ್ಲಿ ನಿರ್ಣಯ ಆಗ್ತದೆ. ಏನಂತ ಗೊತ್ತಾ? ಇದು ಬಹಳ ಸೂಕ್ಷ್ಮತೆಯಾದಂಥ ವಿಚಾರ. 20,000 ರೂಪಾಯಿ ಮೇಲೆ ಯಾರನ್ನ ಬಿಲ್ ಮಾಡಿದ್ರೆ ಅದನ್ನ ನೀವು ಆಕ್ಷನ್ ಪ್ಲಾನ್ಗೆ ಹಾಕೊಂಡು ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಈಗ ನಾವು ಯುವಕರು ಹಿರಿಯರ ಮಾರ್ಗದರ್ಶನ ಬೇಕು ಅಂತ ಕೇಳ್ತೇವೆ. 20,000 ರೂಪಾಯಿ ಮೇಲೆ ಏನನ್ನ ಬಿಲ್ ಮಾಡಂಗಿದ್ರೆ ನೀವು ಆಕ್ಷನ್ ಪ್ಲಾನ್ಗೆ ಹಾಕೊಳ್ರಿ ಮಾಡ್ರಿ ಅಂತ ಹೇಳ್ತಾರೆ. ಯಾರು? ಅಧ್ಯಕ್ಷ ಹೇಳ್ತಾರೆ, ಉಪಾಧ್ಯಕ್ಷ ಹೇಳ್ತಾರೆ, ಮತ್ತು ಹಿರಿಯ ನಾಯಕರು ಒಂದ್ಸಾರಿ ಎರಡು ಸಾರಿ ಗೆದ್ದಿರ್ತಕ್ಕಂಥವ್ರು XYZ ಯಾರೇ ಇರ್ಬೋದು ಹೇಳ್ತಾರೆ. 20,000 ರೂಪಾಯಿ ಮೇಲೆ ಬಿಲ್ಗಳು ತರ್ತಾರೆ ಸಾಮಾನ್ಯ ಸಭೆಗೆ. ಅದನ್ನು ಪ್ರಶ್ನೆ ಮಾಡಿ ಕೇಳಿದಾಗ ಅದಕ್ಕೆ ಒಬ್ಬರು ಆನ್ಸರ್ ಇಲ್ಲ. ಅದಕ್ಕೆ ನಾವು ಹೇಳ್ತಾ ಇದ್ದೇವೆ, 20,000 ರೂಪಾಯಿ ಮೇಲೆ ಬಿಲ್ ಮಾಡಿ ತರ್ತಾರಲ್ವ ಅವರು, ಅದೇ ರೀತಿ ನಾವು ಸಹ ಬಿಲ್ ಮಾಡಿ ತರ್ತೇವೆ. ಬಿಲ್ ಯಾವ ರೀತಿ ಗೊತ್ತಾ? ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸಂಬಂಧಪಟ್ಟ ಅಧಿಕಾರಿಗಳನ್ನ ಕರೆಸ್ಬಿಟ್ಟು ಅವರೇ ಕೆಲಸ ಮಾಡಲಿ, ನಾವು ನಿಂತ್ಕೊಂತೀವಿ ಅಷ್ಟೇ ಸದಸ್ಯರು. ನಮಗೆ ಊರುಗಳಲ್ಲಿ ಅಭಿವೃದ್ಧಿ ಆಗಬೇಕು, ಕಲ್ಲುಬಾಳದಲ್ಲಿ ಅಭಿವೃದ್ಧಿ ಆಗಬೇಕು. ಜನ ಪ್ರಶ್ನೆ ಮಾಡಿ ಕೇಳ್ತಾ ಇದ್ದಾರೆ ನಮ್ಮನ್ನು ಗೊತ್ತಾ? ಆಟ ಆಡೋ ಹುಡುಗರಿಗೆಲ್ಲ ನಾವು ಗೆಲ್ಸ್ ಕಳ್ಸಿರೋದಕ್ಕಿಂತ ಸಮಸ್ಯೆ ಆಗ್ತಾ ಇದೆ ಅಂತೇಳಿ ಅದನ್ನು ಕೇಳ್ಕೊಂಡು ನಾವು ಸುಮ್ಮನೆ ಇರ್ಬೇಕಾ? ಆದ್ದರಿಂದ ನಾನು ಇದನ್ನ ವಿಚಾರವನ್ನು ತುಂಬ ಗಂಭೀರವಾಗಿ ಪರಿಗಣಿಸ್ತಾ ಇದ್ದೇನೆ. ನಿರ್ಲಕ್ಷ್ಯತನ ಮತ್ತು ಸಾಮಾನ್ಯ ಸಭೆಯಲ್ಲಿ ಏನು ಮಂಡನೆ ಆಗ್ತದೋ, ಏನು ಮಂಡನೆ ಆಗ್ತಕ್ಕಂಥದ್ದು ಕಾರ್ಯರೂಪಕ್ಕೆ ಬರ್ತಾ ಇಲ್ಲ. ಯಾರೋ ಒಬ್ಬ ಉಳ್ಳವರ ಪರವಾಗಿ ಮತ್ತು ಒಬ್ಬ ವ್ಯಕ್ತಿಯ ಪರವಾಗಿ, ಏನೋ ಒಂದು ರೆಕಮೆಂಡ್ಗಳ ಪರವಾಗಿ ಕೆಲಸ ಮಾಡ್ತಕ್ಕಂಥ ಒಂದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ನಮ್ಮಂಥ ಯುವಕರಿಗೆ ಏನಾಗ್ತಾ ಇದೆ ಗೊತ್ತಾ? ಆಭಾಸ ಆಗ್ತಾ ಇದೆ. ಇಷ್ಟೆಲ್ಲ ಇದ್ದು ನಾವು ಏನು ಮಾಡೋಕ್ಕಾಗ್ತಾ ಇಲ್ಲ ಪಂಚಾಯಿತಿಯಲ್ಲಿ ಅಂತ. ಇನ್ನ ಬಹಳ ವಿಚಾರಗಳಿದೆ. ನಾನು ಸಾಮಾನ್ಯ ಸಭೆಯಲ್ಲಿ ಅದನ್ನ ಮಾತನಾಡ್ತೇನೆ. ಈ ಸಾರಿ ಅಧ್ಯಕ್ಷರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇನೆ ಮತ್ತು ಅಧಿಕಾರಿಗಳಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇನೆ. ಬೇಗ ನೀವು ತುರ್ತು ಸಭೆಯನ್ನು ಕರಿಬೇಕು ಅಂತೇಳಿ ಈ ವಾಹಿನಿ ಮುಖಾಂತರ ನಾನು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಡಾಕ್ಟರ್ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನದ ಅಡಿಯಲ್ಲಿ ಬಾಬಾ ಸಾಹೇಬ್ರು ಒಂದು ಮಾತನ್ನು ಹೇಳ್ತಾರೆ ನೋಡಿ, ಉಳ್ಳವರ ಪರವಾಗಿ, ಬಲಿಷ್ಠರ ಪರವಾಗಿ ಕಾನೂನು ಸುವ್ಯವಸ್ಥೆ ಯಾವತ್ತೂ ಇರಲ್ಲ. ಯಾಕಪ್ಪ ಅಂದರೆ, ಒಂದು ಕಾಲ ಇತ್ತು, ರಾಜರ ಹೊಟ್ಟೆಯಲ್ಲಿ ರಾಜರ ಮಕ್ಕಳೇ ಹುಟ್ಟುತ್ತಾ ಇದ್ರು. ರಾಜರ ಮಕ್ಕಳೇ ಹುಟ್ಟಿ ಮತ್ತೆ ರಾಜ್ಯ ಅಧಿಕಾರವನ್ನು ಪಡ್ಕೊಳ್ತಾ ಇದ್ರು.
ಈಗ ಅದು ಬದಲಾವಣೆ ಆಗಿದೆ. ರಾಜರು ಎಲ್ಲಪ್ಪ ಹುಡ್ತಾರೆ ಅಂದರೆ ಬ್ಯಾಲೆಟ್ ಬಾಕ್ಸಲ್ಲಿ ಹುಡ್ತಾರೆ. ಬ್ಯಾಲೆಟ್ ಬಾಕ್ಸ್ ಅಂದರೆ ಮತದಾನ ಪೆಟ್ಟಿಗೆಯಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಜೆಗಳು ಗೆಲ್ಲಿಸಿ ಕಳಿಸಿದ್ದಾರೆ. ಕಲ್ಲುಬಾಳು ಜನತೆ ನಮ್ಮನ್ನು ಗೆಲ್ಲಿಸಿ ಕಳಿಸಿದ್ದಾರೆ. ಸಾಮಾನ್ಯ ಸಭೆಯಲ್ಲಿ ಅನೇಕ ಅರ್ಜಿಗಳನ್ನು ಕೊಟ್ಟು ನಾನು ಕೇಳ್ತೇನೆ, ಅದು ಅಲ್ಲಿ ಅಂಗೀಕಾರ ಆಗಿ ರೆಗ್ಯುಲೇಷನ್ ಆಗಿ ಕಾರ್ಯರೂಪಕ್ಕೆ ಬರಲ್ಲ. ಮತ್ತು ಮೀಟಿಂಗ್ ಏನಕ್ಕೆ ಅಟೆಂಡ್ ಆಗಬೇಕು ಅಂತ ನಾನು ಹೋದ ಸಾರಿ 23ನೇ ತಾರೀಕಿದ್ದಂಥ ಮೀಟಿಂಗ್ ನಾನು ಅಟೆಂಡೇ ಆಗಲಿಲ್ಲ. ಈಗ ನಾನು ನೆಕ್ಸ್ಟ್ ಮೀಟಿಂಗಲ್ಲಿ ಕಲ್ಲುಬಾಳು ಗ್ರಾಮಕ್ಕೆ ಏನೇನು ಮೂಲಭೂತ ಸೌಕರ್ಯಗಳು ಬೇಕು ಪಂಚಾಯಿತಿ ಕಡೆಯಿಂದ ಅಂತ ನಾನು ಒಂದು ಲೀಸ್ಟನ್ನು ಕೊಡ್ತೇನೆ. ಅನೇಕ ರಸ್ತೆಗಳು ಹದಗೆಟ್ಟಿದೆ, ನೀರಿನ ಸಮಸ್ಯೆ ಇದೆ. ನೀವು ಒಂದೇ ಸರಿ ಬಗೆಹರಿಸೋಕ್ಕಾಗಿಲ್ಲ ಅಂದ್ರೆ ಹಂತ ಹಂತವಾಗಿ ಬಗೆಹರಿಸಿ. ಅದರಿಂದ ಕಲ್ಲುಬಾಳು ಜನರು ನಮ್ಮನ್ನು ಗೆಲ್ಸಿ ಕಳಿಸಿದ್ದಾರೆ. ಈ ಸಾರಿ ಕಲ್ಲುಬಾಳದಲ್ಲಿ ಈ ಮೀಟಿಂಗಲ್ಲಿ ನಿರ್ಣಯ ತಗೊಂಡಿದ್ದು ಕೆಲಸ ಆಗಬೇಕು. ಆಗಲಿಲ್ಲ ಅಂದರೆ ನಾನು ಊರ ಜನರ ಹತ್ರ ಮಾತಾಡಿ ಇದೇ ಪಂಚಾಯಿತಿ ಮುಂದೆ ಹೋರಾಟಕ್ಕೆ ಸಿದ್ಧನಾಗ್ತೇನೆ. ಮತ್ತು ಬಹಳ ಇನ್ನೊಂದು ಗಂಭೀರವಾದಂಥ ವಿಚಾರ, RI VI ಬರ್ತಾರೆ, ಸರ್ವೆ ಆಗುತ್ತೆ. ಸರ್ವೆ ಆದಮೇಲೆ ಇದು ಸರ್ವೆ ನಂಬರ್ ಜಾಗ ಅಲ್ಲ, ಗ್ರಾಮಟನ್ ಜಾಗ ಅಂತ ಹೇಳ್ತಾರೆ. ತಹಸೀಲ್ದಾರ್ EO ಸಾಹೇಬರಿಗೆ ಮನವಿಯನ್ನು ಹಾಕ್ತಾರೆ. ಮನವಿಯನ್ನು ಹಾಕಿದ್ಮೇಲೆ PDO ಹೋಗ್ತಾರೆ. PDO ಮತ್ತು ನಾನು ಇಬ್ಬರು KRDCLಗೆ ಹೋಗ್ಬಿಟ್ಟು ಅಲ್ಲಿ ಸಂಬಂಧಪಟ್ಟ ದಾಖಲೆಗಳನ್ನು ತೊಗೊಂಬರ್ತೀವಿ. 99% ಕೆಲಸ ಮುಗಿದಿದೆ. ಇನ್ನು 1% ಕೆಲಸಕ್ಕೆ 2 ತಿಂಗಳಿಂದ ಅಧಿಕಾರಿಗಳು ಬಂದೆ ಆಗೋ ಮಾಡದೆ ಇದರಲ್ಲೇ ಕಾಲ ಆಗ್ತಾ ಇದ್ದಾರೆ. ನಾನು ಅಧಿಕಾರಿಗಳ ನಿರ್ಲಕ್ಷ್ಯತನವನ್ನು ಧೋರಣೆ ಮಾಡ್ತಾ ಇದ್ದೇನೆ ಹೊರತು ಅವ್ರ ಬಗ್ಗೆ ನಾನು ಟೀಕೆ ಮಾಡ್ತಾ ಇಲ್ಲ. ನಿಮ್ಮ ನಿರ್ಲಕ್ಷ್ಯತನದಿಂದ ನಮ್ಮಂಥ ಯುವಕರಿಗೆ ಏನಾಗ್ತದೆ ಗೊತ್ತಾ? ಅಸಡ್ಡೆ ಉಂಟಾಗ್ತದೆ. ಇವತ್ತು ವ್ಯವಸ್ಥೆ ಏನಾಗ್ತಾ ಇದೆ? ವ್ಯವಸ್ಥೆ ಇದೇ ರೀತಿ ಆದರೆ ಸಾಮಾನ್ಯ ಜನರ ಪರವಾಗಿ ನಿಂತ್ಕೊಳ್ತಕ್ಕಂಥವ್ರು ಯಾರು? ಬಡವ್ರ ಪರವಾಗಿ ನಿಂತ್ಕೊಳ್ತಕ್ಕಂಥವ್ರು ಯಾರು? ಅನ್ಯಾಯದ ಬಗ್ಗೆ ನಿಂತ್ಕೊಳ್ತಕ್ಕಂಥವ್ರು ಯಾರು ಅಂತಕ್ಕಂಥದ್ದು ಪ್ರಶ್ನೆ ಆಗ್ತದೆ ನಮ್ಗೆಲ್ಲರಿಗೂ. ಇವತ್ತು ವ್ಯವಸ್ಥೆ ಸರಿಯಾಗಬೇಕಾಗಿದೆ, ಅಧಿಕಾರಿಗಳು ಎಚ್ಚೆತ್ಕೊಳ್ಬೇಕಾಗಿದೆ. ಇದನ್ನು ನಾನು ಮತ್ತೆ ಮೀಟಿಂಗಲ್ಲಿ ಈಗ ತುರ್ತು ಸಭೆಯನ್ನು ಅಧ್ಯಕ್ಷರು ಕರಿಬೇಕಾಗಿದೆ, ಮನವಿಯನ್ನು ಕೊಟ್ಟಿದ್ದೇನೆ. ತುರ್ತು ಸಭೆಯಲ್ಲಿ ಇದನ್ನ ಮಾತಾಡ್ತೇನೆ. Thank you.